ಐವತ್ತು ಮನೆ ರಾತ್ರಿ ಹೋಗಿ ನಾನು ಕದ್ಬಿಡ್ತೀನಿ, ಬೆಳಿಗ್ಗೆ ಬಂದು ಐದೈದು ಲಕ್ಷ ನಿಮ್ಮ ಮನೇಲಿ ಕದ್ಬಿಟ್ಟು ಬೆಳಿಗ್ಗೆ ಬಂದು ನಿಮ್ಗೆ ಐವತ್ತೈದು ಸಾವಿರ ರೂಪಾಯಿ ದಾನ ದಾನ ಮಾಡ್ಬಿಟ್ರೆ ಬೆಳಿಗ್ಗೆ ನಾನು ಹೆಸ್ರದ್ದು ಏನು ತಗೊಳ್ಳೋದು ಹೇಳಿ?
ಹ್ಮ್.
ಧರ್ಮಾತ್ಮ.
ಹಾ.
ನಿಮ್ಮ ಕದ ಪದಾರ್ಥನ ನಿಮ್ಗೆ ಹಂಚ್ಬಿಟ್ಟು ನನ್ನ ಹೆಸರು ಧರ್ಮಾತ್ಮ, ಧರ್ಮ್ ಸಿಂಗು, ಧರ್ಮರಾಯ ಅಂತ ಹೆಸರು ತಗೊಳ್ಳೋದು ಜನ.
ಹಂಗೆ ಓಟ್ ಹಾಕಿ.
ನಿಮ್ದು ಲೂಟಿ ಮಾಡಿದ್ ಯಾರು ನೋಡಿರೋಕಿಲ್ಲ, ದೇವ್ರು ನೋಡಿರ್ತಾನೆ.
ಹಾ, ಹೌದು.
ದಾನ ಮಾಡೋದು ಐವತ್ತು ಜನ ನೋಡಿರ್ತಾರಲ್ಲ, ಅದೇ ಕಾಣೋದು.
ಇದು ಜನಗಳಿಗೆ ಗೊತ್ತಾಗ್ಬೇಕಲ್ಲ.
ಗೊತ್ತ ಗೊತ್ತಾಗ್ಬೇಕಲ್ಲ ನಾನು ಮಾಡಿರೋದು.
ಹ್ಮ್. ಹೌದಾ.
ಕುರಾನ್ನಲ್ಲಿ ಬೈಬಲ್ನಲ್ಲಿ ನಿಜ ಸತ್ಯವಾಗಿ ಓದ್ಬಿಟ್ರೆ ನೀವು ಬಲಗೈಯಿಂದ ದಾನ ಮಾಡಿದ್ರೆ ಎಡಗೈ ಗೊತ್ತಾಗ್ಬಾರ್ದು.
ಭಗವದ್ಗೀತೆನಲ್ಲೂ ಅದೇನೆ, ಬೈಬಲ್ಲು ಕುರಾನ್ ಎಲ್ಲದ್ರಲ್ಲೂ ಅದೇನೆ.
ಅದೇ ಇರೋದು, ಎಲ್ಲದರಲ್ಲೂ ಇರೋದು ಅದು. ಬಕ್ರೀದ್ ಹಬ್ಬಕ್ಕೆ ಬರೀ ಕುರಿ ಕುಯ್ತೀವಿ. ಈ ರಾಜಕಾರಣಿಯಿಂದ ಏನಾಗದಂದ್ರೆ ಅವರ ಸ್ವಾರ್ಥಕ್ಕೆ ಕುರಿ ಅಂತ ತಿಳಿದು ಕುಯ್ತಾನೆ ಇರ್ತಾರೆ, ಜನಗಳನ್ನೇ ಕುಯ್ಯೋದು.
ಎಲ್ಲ ಜನಗಳನ್ನೇ ಕುಯ್ತಾ ಇರ್ತಾರೆ, ಜನಗಳನ್ನೇ ಕುಯ್ಯೋದು.
ಜನಗಳು ಕಷ್ಟಪಟ್ಟು ತಿನ್ನೋನು ಬೆಳೆಸ್ ಬೆಳಿತಾನೆ ನೋಡಿ, ಅವ್ನಿಗೆಲ್ಲ ಬುದ್ಧಿ ಇರ್ತದೆ.
ಹೌದು,
ಅಡ್ಡ ದಿಡ್ಡ ಲಿಟಿಕೇಶನ್ ದುಡ್ಡಲ್ಲಿ ತಿನ್ನೋನ್ಗೆ ಅವ್ನ ಮೈಂಡಲ್ಲಿ ಏನೂ ಬರಲ್ಲ, ಬ್ಲಡ್ಡಲ್ಲೇ.
ಬ್ಲಡ್ ಅಲ್ಲೇನೆ ಸಮಾಜನ ಹಾಳು ಮಾಡೋದು.
ಯಾಕೆ ನಾವು ಏನು ತಿಂತೀವಿ, ಸರಾಬ್ ಕುಡಿದ್ರೆ ನಮ್ಗೆ ನಸ ಹಿಂಗಿರ್ತದೆ, ಆ ಥರ ಆಳ ಧರ್ಮದ ನಸೆ
ಧರ್ಮದ ನಶೆ, ಧರ್ಮದ ನಶೆ ಏರ್ಬಿಡ್ತದೆ ನಿಮಗೆ.
ಅಂದರೆ ಎಲ್ಲ ಮುಚ್ಚೋಯ್ತದೆ ಸರ್, ಎಲ್ಲ ತೊಂದರೆ ಆಯ್ತದೆ. ಕಾನೂನು ಏನು ಗೊತ್ತಾ, ಕಾನೂನೇ ಸರಿ ಇಲ್ಲ. ಎಲ್ಲರಿಗೂ ಒಂದೊಂದು ಕಾನೂನು, ನಿಮಗೆ ಒಂದು ಕಾನೂನು, ನನಗೆ ಅವ್ರಿಗೆ ಒಂದು ಕಾನೂನು ಹೇಳ್ಕೊತಾ ಇದೀವಿ ಅಷ್ಟೇನೆ.
ಅದೇ ದುಡ್ಡು ಕೊಟ್ರೆ ಒಂದ್ ಕಾನೂನು, ದುಡ್ಡು ಕೊಡದೆ ಇದ್ರೆ ಒಂದ್ ಕಾನೂನು ಸ್ಟೇಷನ್ಗಳಲ್ಲಿ.
ಹಾಂ ಅಷ್ಟೇನೆ.
ಹಾ
ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಸ್ಥಾನಕ್ಕೆ ನೀವು ಲೈನಲ್ಲಿ ನಿಂತ್ಕೊಂಡು ಐನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಆ ಲೈನಿಗೆ ಬಾ ಅಂತಾನೆ.
ಹ್ಮ್
ಏ ಬಡವನಿಗೆ ಈ ಲೈನಿಂದ ಬಾ ಅಂತಾನೆ. ಅವ್ನು ಮೂರು ಗಂಟೆ ಬಿಸಿಲಲ್ಲಿ ಮಣಿಕೋತಾ ಇರ್ತಾನೆ, ಅವ್ನು ನೂರು ಕೊಟ್ಟು ಅವ್ನು ಜಲ್ದಿ ಹೋಯ್ತಾನೆ. ದೇವ್ರು ಹೇಳಿದಾನ ನನಗೆ ನೂರು ರೂಪಾಯಿ ಹಾಕ್ಬಿಟ್ಟು ನನಗೆ ಪೂಜೆ ಮಾಡ್ಬಿಟ್ಟು ಹೋಗಿ ಅಂತ.
ಹೇಳಿ ಹೇಳಿರಪ್ಪ,
ಧರ್ಮದ ಬೇಡ, ಧರ್ಮದ ವಿಚಾರನೇ ಬೇಡಿ. ನೀವು ನಿಮ್ಮ ಧರ್ಮ ನೀವು ಚೆನ್ನಾಗಿ ನೀವು ನಿಮ್ಮ ತಾಯಿ ತಂದೆ ಸೇವೆ ಮಾಡಿ, ಅದೇ ಒಂದು ದೊಡ್ಡ ಧರ್ಮ ಧರ್ಮ ಅದು.
ಧರ್ಮದ ವಿಚಾರ ಕಟ್, ಅದೇ ಒಂದ್ ದೊಡ್ಡ ಧರ್ಮ ಆಯ್ತಾ?
ಅದೇ ಮಾತು ನಾನು ಹೇಳೋದು.
ಈಗ ನೀವು ಆಜಾನ್ ಕೂಗ್ತೀರಾ ಅಗ್ರಹಾರದಲ್ಲಿ, ನಮ್ಗೆ ಅಭ್ಯಂತರ ಇಲ್ಲ ಆಯ್ತಾ? ನೀವು ನಮಾಜ್ ಮಾಡ್ತೀರಾ, ನಮ್ಗೆ ಅಭ್ಯಂತರ ಇಲ್ಲ. ಹನುಮಾನ್ ಚಾಲೀಸ ಕೂಗ್ದಾಗ ಹೋಗ್ಬಿಟ್ಟು ಹೊಡೆಯೋದು ಎಲ್ಲದು ಎಷ್ಟು ಮಟ್ಟಕ್ಕೆ ಸರಿ?
ಅದು ವೆಸ್ಟು. ಇದು ಯಾರ್ದು ಗೊತ್ತಾ ಇದು ಕೆಲಸ?
ಹಾ ಹಾ ಮತ್ತೆ ಈ ಪೊಲಿಟಿಷಿಯನ್ಸ್ಗೆ ಯುವಕರು ಬಲಿ ಆಗ್ತಿದಾರಲ್ಲ.
ಇದು ಪಾಲಿಟೇಷನ್ ಕೆಲಸ. ಇದು ಪಾಲಿಟೇಷನ್. ಅದೇ ಪಾಲಿಟೇಷನ್ ಮುಂದೆ ಜನದ್ದು ಏನು ಗೊತ್ತಾ, ಜನ ಓಟ್ ಹಾಕೋ ಗಂಟ ಮನುಷ್ಯ ಅವನು, ಓಟ್ ಆದ್ಮೇಲೆ ಅವ್ನು ಕೋತಿ ಥರ ಅವನು ಕಪಿ, ಹೆಂಗ್ ಆಡಿಸ್ತಾರೆ ಹಂಗೆ ಆಡಕ್ ರೆಡಿ ಇದ್ದಾರೆ.
ಹೌದು. ಹಾ ಈಗ ನಮಗೂ ಎಷ್ಟೋ ಜನ ಮುಸಲ್ಮಾನರು ಸ್ನೇಹಿತರುಗಳು, ನಿಮಗೂ ಎಷ್ಟೋ ಜನ ಹಿಂದೂ ಸ್ನೇಹಿತರುಗಳಿದ್ದಾರೆ.
ಅಯ್ಯೋ ಇದ್ದಾರೆ ಸರ್, ಬೆಜ್ಜಾನ್ ಇದ್ದಾರೆ,
ನೀವು ನೋಡ್ದಂಗೆ ರಾಮನವಮಿ ಆಚರಣೆ ಮಾಡೋರು ಇದ್ದಾರೆ, ನಾವು ನೋಡ್ದಂಗೆ ನಿಮ್ಮ ಆಚರಣೆಗಳಿಗೂ ಗೌರವ ಕೊಡೋರು ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ಹಿಂದೂ ಮುಸ್ಲಿಮ್ಸ್ ಎಲ್ಲ ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ.
ಹಾ ಯಾವುದೇ ರೀತಿಯ ದ್ವೇಷ ಇಲ್ಲ.
ಚೆನ್ನಾಗಿರೋ ಜಾಗದಲ್ಲಿ, ಯಾವ ಜಾಗದಲ್ಲಿ ಚೆನ್ನಾಗಿರ್ತಾರ ಆ ಜಾಗದಲ್ಲಿ ಏನೋ ಒಂದು ಎತ್ತಾಕೋದು. ಇನ್ನು ಇನ್ನೂ ಒಂದು ನಾನು ಹೇಳ್ತೀನಲ್ಲ, ಇವರು ಈಗ ಮಾಡಿದ್ರು, ಇವರು ಹಿಂದೆ ಏನು ಮಾಡಿದ್ದಾರೆ, ಅಜ ಆಗೋ ಟೈಮ್ನಲ್ಲಿ ಬಾಜಾ ಹೊಡಿಯೋದು ಮಸೀದಿ ಮೇಲೆ ಕ ಅದು ತಪ್ಪು.
ವಿಷ ಬೀಜ ಬಿತ್ತೋದು ರಾಜಕಾರಣಿಗಳು. ತಪ್ಪು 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 ತಪ್ಪು, ನಾವು ಅದನ್ನು ಒಪ್ಪೋದಿಲ್ಲ.
ಆವಾಗಲೇ ಅದು ಇವರು ಅದು ಕಾನೂನು ಆವಾಗಲೇ ಅವರಿಗೆ ಶಿಕ್ಷೆ ಕೊಟ್ಟು
ನಾವು ನಾನೊಬ್ಬ ಹಿಂದೂ ಆಗಿ ಒಪ್ಪೋದಿಲ್ಲ. ಆದರೆ ಇವತ್ತೇನ್ ಮಾಡ್ತಿದಾರಲ್ಲ ಹನುಮಾನ್ ಚಾಲೀಸ, ಅದಕ್ಕೂ ಒಪ್ಪೋದಿಲ್ಲ.
ಒಪ್ಪಲ್ಲ, ಅದು ತಪ್ಪು.
ಸರ್ವ ಜನಾಂಗದ ಶಾಂತಿಯ ತೋಟ ಅಂತಿರ್ಬೇಕು ಆಯ್ತಾ?
ಹೌದು ಹೌದು ಹೌದು,
ಉದ್ದೇಶಪೂರ್ವಕವಾಗಿ ಒಂದ್ ಧರ್ಮವನ್ನ ಆಳ, ಆಮೇಲೆ ಧರ್ಮ ಏನು ಎಲ್ಲಿ ಯಾವ ಧರ್ಮ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಧರ್ಮ ಯಾವ್ದು ಕೆಟ್ಟದ್ ಹೇಳ್ಕೊಟ್ಟಿಲ್ಲ ಸ್ವಾಮಿ. ಅರ್ಥ ಕೊಡೋದ್ರಲ್ಲವೇ ತಪ್ಪು ಮಾಡಿದ್ದಾರೆ ಇವರು ಅಷ್ಟೇ ಅಲ್ವಾ?
ಎಲ್ಲ. ಅರ್ಥ ಮಾಡ್ಕೊಡೋದ್ರಲ್ಲಿ ತಪ್ಪು ಮಾಡಿದ್ದಾರೆ. ಅರ್ಥ ಎಲ್ಲ ಕುರಾನ್ ಬೈಬಲ್ ಎಲ್ಲ ನಾವು ನೋಡಿದೀವಿ
ಮಾನವೀಯತೆ ಪ್ರತೀಕಾರ ಕುರಾನು, ಭಗವದ್ಗೀತೆ, ಆಮೇಲೆ ಇದು ಯಾವ್ದದು ಕ್ರಿಶ್ಚಿಯನ್ದು ಬೈಬಲ್ಲು ಎಲ್ಲದುವೇ ಮಾನವೀಯತೆ ಪ್ರತೀಕಾರ.
ಸರ್. ಆಕಾಶದಿಂದ ಇಳಿದಿದ್ದು ಒಂದೇ ಕುರಾನು. ಆ ಕುರಾನ್ ಕಾಪಿನೇ ಬೈಬಲ್ಲು ಮತ್ತು ಎಲ್ಲ ಧರ್ಮದಲ್ಲೂ ಬರ್ದಿರೋದು ಬೇರೆ ಬೇರೆ ರೈಟಿಂಗ್ನಲ್ಲಿ.
ಹಾ, ಹೌದು,
ಓದಿದ್ರೆ ಎಲ್ಲ ಒಂದೇನೆ, ಎಲ್ಲ ಒಂದೇನೆ ಇರೋದು.
ಎಲ್ಲ ಮಾನವೀಯತೆ ಪ್ರತೀಕಾರ. ಎಲ್ಲಾ ಧರ್ಮದ ಗ್ರಂಥಗಳು ಮಾನವೀಯತೆ ಪ್ರತೀಕಾರ. ಯಾವುದು ಮಾನವೀಯತೆ ವಿರೋಧ ಮಾಡಿ
ಯಾವ ಧರ್ಮದಲ್ಲೂ ಮನುಷ್ಯನ ಕೊಂದಾಕಿ ಅದು ಅಂತ ಬರ್ದಿಲ್ಲ ಸರ್, ಬರ್ದಿಲ್ಲ, ಯಾವ್ದ್ರಲ್ಲೂ ಬರ್ದಿಲ್ಲ.
ಎಲ್ಲೂ ಬರ್ದಿಲ್ಲ, ಯಾರು ಬರ್ದಿಲ್ಲ, ಎಲ್ಲೂ ಬರ್ದಿಲ್ಲ. ಹೊಡೀರಿ ಬಡೀರಿ ಕಡೀರಿ ಅಂತ ಯಾವ ಧರ್ಮದಲ್ಲೂ ಬರ್ದಿಲ್ಲ.
ಈಗ ಗುಂಡಾರಾಜು ಪಾಲಿಟೇಷನ್ ಇಂದ ಹುಟ್ಟಿರೋದು, ಪಾಲಿಟೇಷನ್ ಇಂದ ಇವ್ರು ಹೆಂಗ್ ಹೇಳ್ತಾರೆ ಹಂಗೆ ಆಡ್ತಾರೆ.
ಹೌದು.
ಆದ್ರೂ ಅವ್ರು ಆಡಿಸ್ಲಿ, ಜನಕ್ಕೆ ಬುದ್ಧಿ ಇರ್ಬೇಕಷ್ಟೇ. ನಾವು ಮಾಡ್ತಾ ಇರೋದು ತಪ್ಪು, ಇವ್ರು ಆಡಿಸ್ತಾ ಇರೋದು
ಇದಕ್ಕೇನ್ ಮಾಡ್ಬೇಕು ಗೊತ್ತಾ? ನಿಮ್ಮಂತವ್ರು ನಮ್ಮಂತವ್ರೆಲ್ಲ ಯುವಕರನ್ನ ಎಚ್ಚರಿಸೋದಕ್ಕೆ ಒಂದಷ್ಟು ಮೆಸೇಜ್ಗಳನ್ನ ಪಾಸ್ ಮಾಡ್ತಾ ಇರ್ಬೇಕು.
ಪಾಸ್ ಮಾಡ್ಬೇಕು. ಆದ್ರೂ ಏನ್ ಗೊತ್ತಾ, ಹಾ ಹೌದು
ಈಗ ಹೊಸ ಜನರೇಷನ್ ಬರ್ತಾ ಇರ್ತದೆ, ದಾರಿ ತಪ್ತಾ ಇರ್ತಾರೆ, ಆಯ್ತಾ? ಇಲ್ದಿರೋದೆಲ್ಲ ಅದನ್ನು ಇದನ್ನೆಲ್ಲ ಸೇವನೆ ಮಾಡ್ಕೊಂಬಿಟ್ಟು ದಾರಿ ತಪ್ತಾ ಇರ್ತಾರೆ. ಇವ್ರಿಗೆ ನಾವು ಎಚ್ಚರಿಕೆ ಕೊಡುವಂತ ಕೆಲ್ಸಗಳನ್ನ ಮಾಡ್ಬೇಕು. ಹಿಂದೂ ಮುಸ್ಲಿಂ ಎಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರಪ್ಪ, ಈ ದ್ವೇಷ ಎಲ್ಲ ಬೇಡ ಅಂತ ಹೇಳುವಂತ ಕೆಲ್ಸಗಳನ್ನ ಮಾಡ್ಬೇಕು ಅಲ್ವಾ?
ಹೇಳ್ಬೇಕು, ಅದು ಮಾಡ್ಬೇಕು. ನಾವು ಆದಷ್ಟು ಪ್ರಯತ್ನ ಪಡ್ತಾನೆ ಇದ್ದೀವಿ. ಏನ್ ಹೇಳಿ
ನೋಡಿ, ನೀವು ನೀವು ಮಾತಾಡಿ ಹಿಂದೂಗಳ ಪರವಾಗಿ, ನಾನು ಮುಸ್ಲಿಮ್ಸ್ ಪರವಾಗಿ ಮಾತಾಡಿದ್ರೆ ನಮ್ಗೆ ವಿರೋಧ ಆಗುತ್ತೆ, ನಮ್ಮವರೇ ವಿರೋಧ ಮಾಡ್ತಾರೆ.
ಆಗುತ್ತೆ ಆಗುತ್ತೆ. ಹಾ, ಅದೇ ತರ ನಮಗೂ ಆಗಿದ್ದಾರೆ, ಈಗೇನು ಮಾಡೋಕ್ಕಾಗಲ್ಲ ಸರ್.
ನಿಮ್ಗೆ ಎಷ್ಟು ವಿರೋಧ ಮಾಡ್ತಾರಲ್ಲ, ನಮಗೂ ಅಷ್ಟೇ ವಿರೋಧ ಮಾಡ್ತಾರೆ
ನಾನು ಯಾವ ಧರ್ಮದ ಬಗ್ಗೆ ಆಗು ಕೆಟ್ಟದ್ದು ಹೇಳಲ್ಲ ಸರ್, ನಾನು ಯಾವ ಧರ್ಮದ ಬಗ್ಗೆ ಆಗಿ ಹೇಳಲ್ಲ.
ಅಲ್ವಾ? ಅಲ್ವಾ ಅಲ್ವಾ ಸತ್ಯ ಅಲ್ವಾ?
ಅವ್ರವ್ರ ಧರ್ಮ ಅವ್ರವ್ರಿಗೆ, ಅವ್ರ ತಾಯಿ ತಂದೆ ಅವ್ರಿಗೆ ಪ್ರೀತಿ ವಿಶ್ವಾಸ
ಅಲ್ವಾ? ನಾನ್ ನಿಜವಾಗ್ಲೂ ಹೇಳ ನಿಜವಾಗ್ಲೂ ಹೇಳ ನಿಮ್ ನಿಮ್ ನಿಮ್ಮ ಎಲ್ಲಾ ಪವಿತ್ರ ಹಬ್ಬಗಳಿಗೂ ನಾವು ಗೌರವ ಕೊಡ್ತೀವಿ, ಆಯ್ತಾ? ನಮ್ಮೆಲ್ಲ ಪವಿತ್ರ ಹಬ್ಬಗಳಿಗೂ ನೀವು ಗೌರವ ಕೊಡ್ತೀರಾ. ಇಷ್ಟೇ ಇದೆ ಪ್ರಜಾಪ್ರಭುತ್ವ.
ಎಷ್ಟೇ ಇರೋದು.
ಇಡೀ ಕರ್ನಾಟಕದಲ್ಲಿ ಮೈಸೂರು, ಬೆಂಗಳೂರು, ಮಂಗಳೂರು ಈ ಕಡೆ ಭಾಗದಲ್ಲಿ ಮಾತ್ರ ಗೊಂದಲ ಆಗ್ತಿದೆ ನೋಡಿ. ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ಗೊಂದಲ ಇಲ್ಲ. ಯಾಕೆ? ಉತ್ತರ ಕರ್ನಾಟಕದಲ್ಲಿ ಪ್ರಬುದ್ಧರು, ಹಿಂದೂ ಮುಸ್ಲಿಂ ಎಲ್ಲರೂ ಪ್ರಬುದ್ರೇನೆ, ಆಯ್ತಾ?
ಹೌದು, ದೇವರು ನಮ್ಮ ಭಾರತ ಜನಕ್ಕೆ ಒಳ್ಳೆ ಬುದ್ಧಿ ಕೊಟ್ಟು ಶಾಂತಿಯಾಗಿ ಬದುಕಿದ್ರೆ ಸಾಕು ಅಂತ ನಾವು ಹೇಳ್ತೀವಿ ಎಲ್ಲಾರ್ಗು.
ಅಷ್ಟೇ ನೂರಕ್ಕೆ ನೂರ. ಈಗ ನನ್ನ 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 ವಾದ ಏನು ಗೊತ್ತಾ? ಈ ಕಡೆಯಿಂದ ರಾಚಪ್ಪ, ಸುಮ್ಮನೆ ಹೇಳಿದ್ದು, ರಾಚಪ್ಪನ ಗಾರೆ ಕೆಲಸಗಾರ ಶಾಂತಿನಗರಕ್ಕೆ ಹೋಗ್ತಾನೆ, ಅವನಿಗೇನು ಬೇಕಿಲ್ಲ.
ಹ್ಮ್
ಆ ಕಡೆಯಿಂದ ಸೈಯದ್ದು ಈ ಕಡೆಗೆ ತಳ್ಳೋ ಗಾಡಿನಲ್ಲಿ ಏನೋ ವ್ಯಾಪಾರ, ಅವನಿಗೆ ಬೇಕಾಗಿಲ್ಲ, ಆಯ್ತಾ?
ಹ್ಮ್ ಹ್ಮ್ ಹೌದು,
ರಾಚಪ್ಪಂಗೂ ಬೇಕಾಗಿಲ್ಲ, ಸೈಯದ್ಗೂ ಬೇಕಾಗಿಲ್ಲ.
ಸೈಯದ್ಗೂ ಬೇಕಾಗಿಲ್ಲ,
ಇಬ್ರಿಗೂ ಇಬ್ರಿಗೂ ಏನೋ ಮನೆಯಲ್ಲಿ ಹೆಂಡತಿ ಮಕ್ಳಿಗೆ ಊಟ ತಿಂಡಿ ಹಾಕ್ಬೇಕು, ಮಗ್ ಮಕ್ಳನ್ನ ಫೀಸ್ ಕಟ್ಟಬೇಕು, ಮಕ್ಳಿಗೆ ಬಟ್ಟೆ ತರಬೇಕು, ಇಬ್ರಿಗೂ ಬೇಕಾಗಿರೋದು. ಈ ರಾಚಪ್ಪ ಸೈಯದ್ಗೆ ಬೇಕಾಗದೇ ಇರೋದು ರಾಜಕಾರಣಿಗಳಿಗೆ ಬೇಕು, ಆಯ್ತಾ?
ಇಬ್ಬರಿಗೂ ರಾಜಕಾರಣಿಗೆ ಬೇಕು.
ಆಮೇಲೆ ಸಾಮಾಜಿಕವಾಗಿರ್ತಕ್ಕಂಥ ಕೆಲವು ಹೋರಾಟಗಾರರಿಗೆ ಬೇಕು. ಇಬ್ರಿಗೂ ಬೆಂಕಿ ಹತ್ಬಿಡೋದು, ಬೆಂಕಿ ಹತ್ಬಿಟ್ಟು ಕೇಸ್ ಮಾಡಿಸ್ಬಿಟ್ಟು ಆರಾಮಾಗಿ ಇವ್ರು ಓಡಾಡ್ಕೊಂಡಿರೋದು, ಇವ್ರು ಗೂಟದ ಕಾರ್ ಇಟ್ಕೊಂಡು ಓಡಾಡ್ಕೊಂಡಿರೋದು ಎಷ್ಟು ಮಟ್ಟಿಗೆ ಸರಿ ಇದು? ಆ
ಅಯ್ಯೋ ಏನ್ ಹೇಳವ ಸರ್, ಏನು ಹೇಳಕ್ಕಾಗಲ್ಲ ರಾಜಕಾರಣಿ ಮುಂದೆ. ಎಲ್ಲ ಅವ್ರವ್ರ ಸ್ವಾರ್ಥಕ್ಕೆ ಏನೇನು ಬಕ್ರೀದ್ ಹಬ್ಬಕ್ಕೆ ಬರೀ ಬ ಕುರಿ ಕುಯ್ತೀವಿ. ಈ ರಾಜಕಾರಣಿಯಿಂದ ಏನಾಗದಂದ್ರೆ ಅವ್ರವ್ರ ಸ್ವಾರ್ಥಕ್ಕೆ ಕುರಿ ಅಂತ ತಿಳಿದು ಕುಯ್ತಾನೆ ಇರ್ತಾರೆ.
ಎಲ್ಲ ಜನಗಳನ್ನೇ ಕುಯ್ತಾ ಇರ್ತಾರೆ, ಜನಗಳನ್ನೇ ಕುಯ್ಯೋದು ಗೊತ್ತಾಗೋದಿಲ್ಲ ಅವ್ರಿಗೆ.
ಜನಗಳನ್ನೇ ಕುಯ್ಯೋದು, ಜನಗಳನ್ನೇ ಕುಯ್ಯೋದು, ಜನಗಳನ್ನೇ ಕುಯ್ಯೋದು ಅಷ್ಟೇ.
ಹಾ, ಜನಗಳಿಗೆ ಗೊತ್ತಾಗ್ತಿಲ್ಲ ಅಷ್ಟೇ ಹೇಳಿ. ಜನಗಳ ಪ್ರ ಪ್ರಬುದ್ಧರು, ದೇವರಾಣೆಗ್ಲೂ ಹೇಳ್ತೀನಲ್ಲ.
ಸರ್ ಒಂದು ಮಾತು ಹೇಳ್ತೀನಿ, ಕಷ್ಟಪಟ್ಟು ತಿನ್ನೋನು ಬೆಳೆಸ್ ಬೆಳೀತಾನೆ ನೋಡಿ, ಅವ್ನಿಗೆಲ್ಲ ಬುದ್ಧಿ ಇರ್ತದೆ.
ಹೌದು,
ಅಡ್ಡ ದಿಡ್ಡ ಲಿಟಿಗೇಷನ್ ದುಡ್ಡಲ್ಲಿ ತಿನ್ನೋನ್ಗೆ ಅವ್ನ ಮೈಂಡಲ್ಲಿ ಏನೂ ಬರಲ್ಲ.
ಲಿಟಿಗೇಷನ್ ಪ್ರಾಪರ್ಟಿ ಮಾಡೋರೇನು ಈ ಕೆಲಸ ಮಾಡೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಯಾರು ಈ ಕೆಲಸ ಮಾಡೋದಿಲ್ಲ.
ಇದು ಮಾಡೋದು. ಕಷ್ಟಪಡೋನ್ಗೆ ಐವತ್ತು ರೂಪಾಯಿ ಸಂಪಾದನೆ ಕಮ್ಮಿ ಆಗ್ಬಿಟ್ರೆ ಇವತ್ತು ಐವತ್ತು ಕಮ್ಮಿ ಆಗಿತ್ತಲ್ಲಪ್ಪ, ನಾಳೆ ನಾನು ಇನ್ನೂ ಒಂದು ಗಂಟೆ ಜಲ್ದಿ ಹೋಗಬೇಕು ಆರ್ ಎಮ್ ಸಿಗೋನು ಎಲ್ಲಿಗೂ ಅಂತ ಯೋಚನೆ ಮಾಡ್ತಾನೆ.
ಆ
ಲಿಟಿ ಲಿಟಿಗೇಷನ್ನಲ್ಲಿ ತಿಂದಿರೋನ್ಗೆ ಏನು ಗೊತ್ತಾ, ಅವ್ನ ಬ್ಲಡ್ಡಲ್ಲೇ ಒಂದು ಇದಿರ್ತದೆ,
ಅಲ್ವಾ, ಬ್ಲಡ್ ಅಲ್ಲೇನೆ ಸಮಾಜನ ಹಾಳು ಮಾಡೋದು.
ಬ್ಲಡ್ಡಲ್ಲೇ. ಯಾಕೆ ನಾವು ಏನು ತಿಂತೀವಿ, ಶರಾಬ್ ಕುಡಿದ್ರೆ ನಮಗೆ ನಶ ಹಿಂಗಿರ್ತದೆ, ಆ ಥರ ಆಡ ಧರ್ಮದ ನಶೆ.
ಧರ್ಮದ ನಶೆ, ಧರ್ಮದ ನಶೆ ಏರ್ಬಿಡ್ತದೆ ಇವ್ರಿಗೆ. ಅದು ನಶೆ ಬಿಟ್ಟೋಗಲ್ಲ ಇವ್ರಿಗೆ, ಕಪ್ ಕಪ್ಪಲ್ಲೇ ಕೊಡದ್ ಬಿಡಿಸ್ಬೇಕಲ್ಲ ಇವ್ರುಗಳಿಗೆ ಧರ್ಮದ ನಶೆ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹ ಕಾನೂನಿಗೆ ಮೀರ್ ಕೆಲಸ ಮಾಡ್ತಾರಲ್ಲ ಇವ್ರಿಗೆ, ಕಾನೂನಿಗೆ ಮೀರ್ ಕೆಲಸ ಮಾಡ್ತಾರಲ್ಲ.
ಈಗ ಏನಾಗಿದೆ ಅಂದ್ರೆ ಸರ್, ಕಾನೂನು ಒಂದು ಬಿಗಿದ್ರೆ ಎಲ್ಲ ಮುಚ್ಚೋಯ್ತದೆ ಸರ್, ಎಲ್ಲ ತೊಂದರೆ ಆಯ್ತದೆ. ಕಾನೂನು ಏನು ಗೊತ್ತಾ, ಕಾನೂನೇ ಸರಿ ಇಲ್ಲ. ಎಲ್ಲರಿಗೂ ಒಂದೊಂದು ಕಾನೂನು, ನಿಮಗೆ ಒಂದು ಕಾನೂನು, ನನಗೆ ಅವ್ರಿಗೆ ಒಂದು ಕಾನೂನು, ಇದಕ್ಕೆ ಯಾರು ಏನು ತಡೆಯೋಕ್ಕಾಗಲ್ಲ ಸರ್.
ಅಲ್ಲ, ಕ್ರೈಮ್ ಎಲ್ಲದಕ್ಕೂ ಒಂದೇ ಕಾನೂನು ಅಲ್ವಾ? ಕ್ರೈಮ್ ಮಾಡಿದವ್ರಿಗೆಲ್ಲ ಒಂದೇ ಕಾನೂನು.
ನಾವು ಹೇಳ್ಕೊತಾ ಇದ್ದೀವಿ ಅಷ್ಟೇನೆ, ಹಾಂ ಅಷ್ಟೇನೆ.
ಅದೇ ದುಡ್ಡು ಕೊಟ್ರೆ ಒಂದ್ ಕಾನೂನು, ದುಡ್ಡು ಕೊಡದೆ ಇದ್ರೆ ಒಂದ್ ಕಾನೂನು ಸ್ಟೇಷನ್ಗಳಲ್ಲಿ. ಹಾ
ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಸ್ಥಾನಕ್ಕೆ ನೀವು ಲೈನಲ್ಲಿ ನಿಂತ್ಕೊಂಡು ಐನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಆ ಲೈನಿಗೆ ಬಾ ಅಂತಾನೆ. ಏ ಬಡವನಿಗೆ ಈ ಲೈನಿಂದ ಬಾ ಅಂತಾನೆ. ಅವ್ನು ಮೂರು ಗಂಟೆ ಬಿಸಿಲಲ್ಲಿ ಮಣಿಕೋತಾ ಇರ್ತಾನೆ, ನೂರು ಕೊಟ್ಟು ಅವ್ನು ಜಲ್ದಿ ಹೋಯ್ತಾನೆ. ದೇವ್ರು ಹೇಳಿದಾನ ನನಗೆ ನೂರು ರೂಪಾಯಿ ಹಾಕ್ಬಿಟ್ಟು ನನಗೆ ಪೂಜೆ ಮಾಡ್ಬಿಟ್ಟು ಹೋಗಿ ಅಂತ ಹೇಳಿಲ್ಲ ತಾನೆ.
ಹೇಳಿ ಹೇಳಿಲ್ಲ ಎಲ್ಲೂ ಅಲ್ಲ.
ಅದೇ ಮೇನಿರ ಇನ್ನೂ ಬೇಗ ಹೇಳಿ ಅದಿರೋದು.
ಐನೂರು ರೂಪಾಯಿ ಕೊಟ್ರೆ ಇನ್ನೂ ಬೇಗ ಹೋಗ್ಬಿಡ್ತಾರೆ. ತಲೆಗೆ ಐನೂರು ರೂಪಾಯಿ ಕೊಟ್ರೆ ಇನ್ನೂ ಬೇಗ ಹೋಗ್ಬಿಡ್ತಾರೆ. ಆಯ್ತಾ? ದೇವ್ರೆಲ್ಲೂ ಇಲ್ಲ, ನಮ್ಮಲ್ಲಿದ್ದಾನೆ ದೇವ್ರು. ನಾವು ಮಾನವೀಯತೆ
ಸಾರ್ ನಾವಿರೋ ತಾಯಿ ತಂದೆ ನಾವು ಸೇವೆ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಂಡ್ರೆ ಅವರೇ ನಮ್ಮ ಪಾಲ್ಗೆ ದೇವರು, ನಮ್ಮ ಬಾಳಿಗೆ ದೇವರು ಅವರು.
ಅಲ್ವಾ?
ಅವ್ರನ್ನೇ ನಾವು ನೋಡ್ತಾ ಇಲ್ಲ.
ನಮ್ಮ ಹೃದಯದಲ್ಲಿ ಇದ್ದಾನೆ ದೇವ್ರು.
ಐ ಐದು ಸತಿ ಹೋಗಿ ನಾನು ದೇವಸ್ಥಾನಕ್ಕೆ ಪೂಜೆ ಮಾಡಿದ್ರು ದೇವ್ರು ಮೆಚ್ಚಲ್ಲ. ನಾನು ಐದು ಸತಿ ಹೋಗಿ ನಮ್ಮ ಮಸೀದಿಲಿ ಪ್ರೇಯರ್ ಮಾಡಿದ್ರು ಮೆಚ್ಚಲ್ಲ, ದೇವ್ರು ಒಪ್ಪಲ್ಲ.
ಮಾನವೀಯತೆ ಮರ್ತ್ಬಿಟ್ಟು ಯಾವ ದೇವ್ರನ್ನ ಪೂಜೆ ಮಾಡೋದು ಏನ್ ಪ್ರಯೋಜನ ಹೇಳಿ?
ಮತ್ತೆ ನನ್ನ ಹೆಂಡತಿ ಮಕ್ಕಳಿಗೆ ನೋಯಿಸ್ಬಿಟ್ಟು, ನನ್ನ ತಾಯಿ ತಂದೆಗೆ ನೋಯಿಸ್ಬಿಟ್ಟು ನಾನು ಐದು ಸತಿ ಹೋಗಿ ದೇವ್ರಿಗೆ ಕೈ ಮುಗಿತಾ ಇದ್ರು ದೇವ್ರೇ ಇರೋ ಮನೆಯವ್ರಿಗೆ ನೀನು ನೋಡ್ತಾ ಇಲ್ಲ, ನನಗೆ ಬಂದು ಕರ್ಮನ ಸಂಸಿ ಸಂಸಿ ಅಂದರೆ ನಾಯಲ್ಲಿ ಸಂಸಿ ಅಂತ ದೇವರೇ ಹೇಳ್ತಾನೆ.
ತಂದೆ ತಾಯಿ ಪ್ರಥಮ ದೇವ್ರು.
ಮೊದಲು ಸರ್ ನಾವು ಹುಟ್ಟಿ ಕಣ್ಬಿಟ್ಟು ನೋಡಿರೋದ ನಾವು ದೇವ್ರಿಗೆ ನೋಡಿಲ್ಲ, ತಾಯಿ ತಂದೆನ ನೋಡಿದ್ದು. ತಾಯಿನ ಜನ್ಮ ಕೊಟ್ಟಿದ್ದ ತಾಯಿನೇ ದೇವರು, ಅವ್ರನ್ನೇ ನಾವು ನೋಡಿದ್ದು.
ಹೌದು, ತಾಯಿನೇ ದೇವ್ರು.
ಅವರೇ ಒಂಬತ್ತು ತಿಂಗಳು ಹೊಟ್ಟೆಲ್ ಮಡಗಿ ಒಂದು ವರ್ಷ ಎರಡು ವರ್ಷ ಹಾಲು ಕೊಡಿಸಿ ಬೆಳೆಸ್ತಾ ನೋಡಿ ಆ ತಾಯಿ. ಆ ತಾಯಿನೇ ಆ ಎದೆ ಹಾಕ್ಕೊಂಡು ಹಾಸ್ಪಿಟ್ಲ್ ಅಲ್ಲಿ ಇಲ್ಲಿ ಓಡಾಡ್ತಾರೆ.
ಹುಷಾರಿಲ್ದಿದ್ದಾಗ ಎದೆ ಮೇಲೆ ಹಾಕೊಂಡು ಹೋಗಿ, ಹೆಗ್ಲ ಮೇಲೆ ಹಾಕೊಂಡು ಹಾ
ಆದರೂ ನಮಗೆ ತಾಯಿ ಇಲ್ಲ, ನಾವು ತಂದೆ ಇಲ್ಲ. ಆದರೂ ನನಗೆ ಹೇಳ್ತಾ ಇದ್ದೀನಿ, ಇರೋ ತಾಯಿ ತಂದನ್ನ ಇರೋರಿಗೆ ತಾಯಿ ತಂದೆ ಯಾರಿಗಿದ್ದಾರೆ ಅವ್ರ ಜೋಪಾನಾಗಿ ಅವ್ರಿಗೆ ಹೇಳ್ಕೊಳ್ತಿ ಹೇಳ್ತಾ ಇದ್ದೀನಿ, ಚೆನ್ನಾಗಿ ನೋಡ್ಕೊಳ್ರಪ್ಪ, ನಿಮ್ಮ ಬಾಳಿಗೆ ನಿಮ್ಮ ಪಾಲಿಗೆಲ್ಲ ಅವರೇ ದೇವ್ರು ಅಂತಾನೆ.
ತಂದೆ ತಾಯಿ ನೋಡ್ಕೋಬೇಕು. ಹ್ಮ್ ಈ ಧರ್ಮದ ವಿಚಾರ ಬಿಟ್ಬಿಡ್ರಪ್ಪ,
ಧರ್ಮದ ಬೇಡ, ಧರ್ಮದ ವಿಚಾರನೇ ಬೇಡಿ. ನಿಮ್ಮ ನಿಮ್ಮ ಧರ್ಮ ನೀವು ಚೆನ್ನಾಗಿ ನೀವು ನಿಮ್ಮ ತಾಯಿ ತಂದೆ ಸೇವೆ ಮಾಡಿ, ಅದೇ ಒಂದು ದೊಡ್ಡ ಧರ್ಮ ಧರ್ಮ ಅದು.
ಧರ್ಮದ ವಿಚಾರ ಕಟ್, ಅದೇ ಒಂದ್ ದೊಡ್ಡ ಧರ್ಮ. ಕರೆಕ್ಟಾಗಿ ಹೇಳಿದ್ರಿ ನೋಡಿ. ನೀವು ಆಟೋ ಓಡಿಸೋರಾದ್ರೂ ಕೂಡ ನೀವು ಎಷ್ಟು ಪ್ರಬುದ್ಧರಿದ್ದೀರಾ ಅಂತ ಲೆಕ್ಕ ಹಾಕೊಳ್ಳಿ. ಎಷ್ಟೋ ಜನ ಎಷ್ಟೋ ಜನ ಮಾಮೂಲಿ ಕೆಲಸ ಮಾಡೋರು, ಏ ನಾನೊಬ್ನೇ ಓದಿರೋದು, ನನ್ ಬಿಟ್ರೆ ಇನ್ಯಾರು ಓದಿಲ್ಲ. ಓದಿದ್ರೆ ಪ್ರಯೋಜನ ಇಲ್ಲ.
ಆಯ್ತಾ? ಡಾಕ್ಟರ್ ರಾಜ್ಕುಮಾರ್ ಅವ್ರ ತರ ಇನ್ನೊಬ್ರು ತರ ಅನುಭವದ ಮಾತುಗಳಿದು, ಆಯ್ತಾ? ಬರೀ ಪುಸ್ತಕದ ಬದನೆಕಾಯಿ ಓದಿದ್ರೆ ಏನು ಪ್ರಯೋಜನ ಇಲ್ಲ.
ಏನು
ಮಾನವೀಯತೆ ಮುಂದೆ ಇಟ್ಕೊಂಡಿನಾರು ಯಾವನೇನು ಶಿಕ್ಷಣ ಪಡಿತಾನ ಅದೇ ಮುಖ್ಯ.
ನಾನು ಓದೇ ಇಲ್ಲ ಸರ್ ಜನರಲ್ ನಾಲೆಜು. ನಮ್ಮ ತಾಯಿ ತಂದೆ, ನಮ್ಮ ತಂದೆಗೆ ಆಗ ಬಡಸ್ತನದಲ್ಲಿ ಸ್ಕೂಲ್ ಒಳಗೆ ನನಗೆ ತೋರಿಸಿಲ್ಲ.
ಮತ್ತೆ ಹ್ಮ್ ನಿಮ್ಮನ್ ಓದಿಲ್ಲ ಅನ್ನೋರು ಮೂರ್ಖರು.
ಕಾಲೇಜ್ದು ಮಾತು ಬೇಡ.
ನಿಮ್ಮನ್ ಓದಿಲ್ಲ ಅಂತಾರಲ್ಲ, ನಿಮ್ಗೆ ಶಿಕ್ಷಣ ಇಲ್ಲ ಅಂತಾರಲ್ಲ, ಅವ್ರು ಮೂರ್ಖರು.
ನಾನು ಹೌದು
ದೇವರಾಣಿಗ್ಲು ಹೇಳ್ತೀನಿ ಕೇಳಿ, ಯಾಕೆ ನಿಮ್ಗೆ ಆ ನೈತಿಕ ಶಿಕ್ಷಣ ಇದೆ, ಸಾಮಾಜಿಕ ಜವಾಬ್ದಾರಿ ಇದೆ ನಿಮ್ಗೆ, ಆಯ್ತಾ?
ಹೌದು,
ನೈತಿಕ ಹಾಗೂ ಸಾಮಾಜಿಕ ಎರಡು ಜವಾಬ್ದಾರಿ ಇರೋದ್ರಿಂದ ನಿಮ್ಮಂತ ಪ್ರಬುದ್ಧರು, ಆಯ್ತಾ, ನಿಮ್ಮಂತ ಪ್ರಬುದ್ರನ್ನ ಅವರು ಯಾರೋ ಶಿಕ್ಷಣದ ಕೊರತೆ ಇದೆ ಅಂದ್ರೆ ಅವ್ರಿಗೆ ಶಿಕ್ಷಣದ ಕೊರತೆ ಇದೆ, ಆಯ್ತಾ?
ನಿಜ ಮಾತದು.
ಆಯ್ತಾ? ನಿಮ್ಮಂತ ಎಷ್ಟೋ ಜನ ಆಟೋ ಡ್ರೈವರ್ಸ್ಗಳು ಎಷ್ಟು ಜನ ಪ್ರಬುದ್ಧರಾಗಿರ್ತಾರೆ ಗೊತ್ತಾ, ಯಾರಿಗೂ ತೊಂದರೆ ಕೊಡ್ದಾನೆ.
ಬಾ ವೈರಲ್ ಆಗಿತ್ತು ಅವ್ರದ್ದು ವಿಡಿಯೋ ವೈರಲ್ ಆಗಿತ್ತು ನೋಡಿ.
ಹಾ, ನೋಡ್ದೆ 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 ನಾನು ಪೂರ್ತಿ ನೋಡ್ದೆ ನಿಮ್ದು ಪೂರ್ತಿ ವಿಡಿಯೋ ನೋಡ್ದೆ. ಎಷ್ಟು ಸೂಕ್ಷ್ಮವಾಗಂತ ನೀವು ವಿಚಾರ ಹೇಳಿದ್ರಿ, ಸಮಾಜಕ್ಕೆ ಮೆಸೇಜ್ ಹಾಕುವಂತ ವಿಚಾರ ಹೇಳಿದ್ರಲ್ಲ, ಈ ಮೆಸೇಜ್ಗೆ ಹಾಕುವಂತ ವಿಚಾರ ಡಬಲ್ ಡಿಗ್ರಿ ಮಾಡಿರೋನು ಕೊಡೋದಿಲ್ಲ, ಕೆಲ್ಸಗಳನ್ನ ಮಾಡ್ತಾರೆ.
ಸರ್ ಮನೆಯಲ್ಲಿ ಏನ್ ಕಷ್ಟದಲ್ಲಿ ಇದಾರೆ ಅದ್ ನೋಡಲ್ಲ, ಬಜಾರಲ್ಲಿ ಹೆಸರು ಇರ್ಬೇಕು ನಂದು, ನನ್ನಿಂದ ಐವತ್ತು ಜನ ಬರ್ಬೇಕು, ಜೈ ಜೈ ಅನ್ಬೇಕು, ಅದೇ ನೋಡ್ತಾರೆ ಈಗ.
ಇದೆಷ್ಟು ಮಟ್ಟ ಏನ್ ಪ್ರಯೋಜನ? ಏನ್ ಬಜಾರಲ್ಲಿ ಹೆಸರು ತಗೊಂಡು ಏನ್ ಮಾಡ್ತೀರಾ?
ಆ ಏನಿಲ್ಲ ಸರ್, ಅದೇ ಲಿಟಿಗೇ ಅಷ್ಟೇನೆ ಲಿಟಿಗೇಷನ್
ಅದೇ ಲಿಟಿಗೇಷನ್ ಪ್ರಾಪರ್ಟಿ ಮಾಡೋದಕ್ಕೆ, ಲಿಟಿಗೇಷನ್ ಪ್ರಾಪರ್ಟಿ ಮಾಡೋದಕ್ಕೆ, ಬೇಗ ದುಡ್ಡು ಮಾಡೋದಕ್ಕೆ, ಟ್ರಾನ್ಸ್ಫರ್ ಕೇಸ್ ತಗೊಂಡೋಗೋದಕ್ಕೆ, ಹಾ ಟ್ರಾನ್ಸ್ಫರ್ ಕೇಸ್ ವಿಧಾನಸೌಧಕ್ಕೆ ತಗೊಂಡೋಗೋದಕ್ಕೆ ಇವ್ರುಗಳು ಈ ತರ ಜಗಳ ಮಾಡ್ಕೊಂಡು ಹೆಸರು ಮಾಡ್ಕೊಂಡು, ಹಾ ರಾಚಪ್ಪನ್ಗೆ ಸೈಯದ್ಗೆ ಬೇಕಾಗಿಲ್ಲ ಇದು.
ಆ ಥರ ಹೆಸರು ಬೇಕು, ಹೆಸರು ಆಗ್ಬೇಕು, ಹೆಸರು ಬೇಕು, ಹೆಸರು ಆಗ್ಬೇಕು. ಇದೆ ಅವ್ರಿಗೆ ಯಾಕೆ ಬೇಕು?
ಹಾ
ನಮ್ಗೆ ಸಂಪಾದನೆ ಆದ್ರೆ ಸಾಕು. ಇದು ಅಯ್ಯೋ, ಯಾಕೆ ಯಾಕೆ ಗೊತ್ತಾ, ನಾವು ಮೋಸ ಮಾಡಿ ತಿನ್ಸಿದ್ದು ಪ್ರಾಪರ್ಟಿ ಮಾಡಿದ್ರೆ ಆ ಪ್ರಾಪರ್ಟಿ ನನ್ನ ಮಕ್ಕಳೇ ಆ ಪ್ರಾಪರ್ಟಿಗೋಸ್ಕರ ನನ್ನ ಶತ್ರುಗಳಾಗೋದು. ಮೋಸದ ಪ್ರಾಪರ್ಟಿಲೇ ನಾನು ನಾನು ಸಾಕಿದ್ದೆ ನೋಡಿ, ಹುಟ್ಟಿರೋ ಮಕ್ಕಳೇ ನಮ್ಮ ಶತ್ರುಗಳಾಗೋದು, ಅವರೇ ನನಗೆ ಮೊದಲು ಸಾಯಿಸೋದು.
ಹಾ ಹೌದಾ ಸಾಕು. ಮಕ್ ಮಕ್ಳು ಮಕ್ಳಿಗೆ ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿ ಮಾಡ್ಬೇಕು.
ಮಕ್ಕಳೇ ಆಸ್ತಿ ಆಗ್ಬೇಕು, ಮಕ್ಕಳ ಆಸ್ತಿ ಮಾಡಬಾರ್ದು.
ಹಾ ಹೌದಾ,
ಈಗ ನಮ್ಮ ತಂದೆ ನಮ್ಗೆ ಐದು ರೂಪಾಯಿ ನಮ್ಗೆ ಕೊಂಡಿಲ್ಲ, ಬದುಕೋ
ನಿಮ್ಮನ್ನ ಆಸ್ತಿ ಮಾಡಿದಾರಲ್ಲ,
ನನ್ನ ಕಾಲ್ ಮೇಲೆ ನಿಂತಿ ನಾನು ಕಷ್ಟಪಟ್ಟು ಅದೇ ಆಸ್ತಿ.
ಅದೇ ಆಸ್ತಿ.
ಫುಟ್ಪಾತ್ ಮೇಲೆ ನಾನು ಬಿಡಿ ಸಿಗರೇಟ್ ಮಾರಿದೆ, ಲ್ಯಾಟ್ರಿಗಳು ಟಿಕೆಟ್ ಮಾಡಿದೆ, ನನ್ನ ಮನೆ ಜೀವನ ನಡೆಸಿದೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ದೊಡ್ಡವ್ರು ಮಾಡಿಸ್ದೆ, ಓದಿಸ್ದೆ. ಈಗ ಮಕ್ಕಳು ಹೊರಗಡೆ ದುಬೈನಲ್ಲಿ ಇಬ್ರು ಅವರೇ.
ಅಯ್ಯೋ ಪರವಾಗಿಲ್ಲ.
ಯಾಕೆ ಯಾಕೆ ಅವ್ರು ದುಬೈನಲ್ಲಿ ಇದಾರಂತ ಕೂಡ ನಾನು ಆಟೋ ಓಡಿಸೋದು ಬಿಟ್ಟಿಲ್ಲ. ಯಾಕೆ ಹೇಳಿ? ಈ ತಟ್ಟೆಯಲ್ಲಿ ಅನ್ನ ತಿಂದಿದ್ದೀನಿ, ಬಿರಿಯಾನಿ ಸಿಕ್ತು ಅಂತ ಬೇಳೆ ಸಾರಿಗೆ ದೂರ ಮಾಡಿದ್ರೆ ಅದು ದುರಾಂಕಾರ ಅದು.
ಇದು wrightnews.